ಮಹಾಭಾರತವು ಭಾರತೀಯ ಸಂಸ್ಕೃತಿಯ ಅತ್ಯಂತ ಮಹತ್ವದ ಮಹಾಕಾವ್ಯಗಳಲ್ಲಿ ಒಂದು. ಇದು ಕೇವಲ ಯುದ್ಧಕಥೆ ಅಲ್ಲ, ಧರ್ಮ, ನೈತಿಕತೆ, ಕರ್ತವ್ಯ, ಕರ್ಮ ಮತ್ತು ಜೀವನದ ಆಳವಾದ ತತ್ವಗಳ ಸಂಗ್ರಹ. ಮಹಾಭಾರತದ ಪರಿಚಯ. ಕರ್ತೃ ವೇದವ್ಯಾಸ. ಭಾಷೆ ಸಂಸ್ಕೃತ. ಒಟ್ಟು ಶ್ಲೋಕಗಳು ಸುಮಾರು ಒಂದು ಲಕ್ಷ. ಇದು ವಿಶ್ವದ ಅತ್ಯಂತ ದೀರ್ಘ ಕಾವ್ಯ. ಪ್ರಧಾನ ವಿಷಯ ಕುರುಕ್ಷೇತ್ರದ ಯುದ್ಧ, Pandavas ಮತ್ತು Kauravas ನಡುವಿನ ಧರ್ಮಯುದ್ಧ. ಅಂಗ ಇದರಲ್ಲಿ Bhagavad Gita ಹದಿನೆಂಟು ಅಧ್ಯಾಯಗಳಲ್ಲಿ ಇದೆ, Bhishma ಪರ್ವದ ಒಂದು ಭಾಗ. ಪ್ರಮುಖ ಪಾತ್ರಗಳು: ಶ್ರೀಕೃಷ್ಣ ಭಗವಂತ, ಅರ್ಜುನನ ಸಾರಥಿ ಮತ್ತು ಮಾರ್ಗದರ್ಶಕ. ಅರ್ಜುನ ಪಾಂಡವರ ಮಹಾಯೋಧ. ಯುಧಿಷ್ಠಿರ ಪಾಂಡವರ ಹಿರಿಯ ಧರ್ಮನಿಷ್ಠ ರಾಜಕುಮಾರ. ಭೀಮ ಬಲಶಾಲಿ ಪಾಂಡವ. ನಕುಲ ಸಹದೇವ ಜ್ಞಾನ ಮತ್ತು ಶೌರ್ಯದ ಸಂಕೇತ. Duryodhana Kauravas ಹಿರಿಯ ಮತ್ತು ಅಹಂಕಾರದ ಪ್ರತೀಕ. Karna ದಾನಶೂರ ಮತ್ತು ನಿಷ್ಠಾವಂತ ಯೋಧ. Draupadi ಪಾಂಡವರ ಪತ್ನಿ, ಗೌರವ ಮತ್ತು ಧೈರ್ಯದ ರೂಪ.